ನಮಸ್ಕಾರ gamers, welcome back to another brand new ವಿಡಿಯೋಗೆ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನನಗೆ ಸ್ವಲ್ಪ ಹುಷಾರಿದ್ರಕ್ಕಿಲ್ಲ, ಅದಕ್ಕೆ ನಾಲ್ಕರಿಂದ ಐದು ದಿನ ವಿಡಿಯೋಸ್ ಹಾಕಿರ್ಕಿಲ್ಲ. ಸೊ ಯಾರು ಬೇಜಾರಾಗ್ಬಿಡ್ರಿ, ಇವಾಗಿಂತ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಆಮ್ಯಾಗ KANTARA ಮೂವಿ ಯಾರ್ಯಾರು ನೋಡ್ಕೊಂಬಂದ್ರ ಅಂತ ಕಾಮೆಂಟ್ ಹಾಕಬೇಕಾ ಗೈಸ್. ಏನೈತಿ ನಮ್ಮ ಮೂವಿ ಅದು, ಯಾರ್ಯಾರು ದೇವ್ರ ನಂಬುದಿಲ್ಲಲ್ಲ, ಪಿಕ್ಚರ್ ನೋಡ್ಬಿಟ್ರೆ ಅವ್ನೊಂದ್ ದೇವ್ರ ನಂಬಾಗ ಸ್ಟಾರ್ಟ್ ಮಾಡ್ತಾರನಪ್ಪ. ಆ ಮನಿ ಐತ್ ಮೂವಿ ಮಾತ್ರ. ಏನ್ ಆಕ್ಟಿಂಗ್, ಏನ್ ಪರ್ಫಾರ್ಮೆನ್ಸ್, ಗಿಚ್ ಗಿಲಿ ಇಲ್ಲಿ ಅವನವನು. ಹೇಳ್ರಿ, ಯಾರ್ಯಾರು ನೋಡ್ಕೊಂಡ್ ಬಂದ್ರಿ, ಯಾರ್ಯಾರು ನೋಡಕ್ ಹೊಂಟಿರಿ ಅಂತೇಳಿ ಕಾಮೆಂಟ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಸೊ ಬರ್ರಿ, ಇವತ್ತಿನ ಗೇಮ ಎಂಜಾಯ್ ಮಾಡ್ರಿ. ಇಲ್ಲೇ ಪೀಕ್ ಇಳ್ದವ್ರಿಗೆ ಪೀಕ್ ಅಂತೂ ಏನ್ ಗಾಂಡ್ ಗಬ್ಬರ್ ಮಾಡ್ಯಾರ್ರಿ. ಏನ್ ಇದಕ್ ಬಂದನ ಸಹ ನನಗ್ ಡೋಲಕ್ ಪುರಿ ಭಾರಿ ಗಿಚ್ ಗಿಲಿ ಐತಿ. ಇಲ್ಲಿ ಒಂದು ಒಬ್ಬ ಮಿಕ ಬರತಾನ್ರಿ, ಅಲ್ಲಿಂದ ಇಳ್ದ ಎಂತ ಚಂದ ಬರತ್ತಾನ ನೋಡು. ಕೋಡಾಗ ನಿಂತ ಮೂರ್ ಬುಲೆಟ್ ಸ್ವಾಹ. ಇನ್ನೊಬ್ಬ ಹೋದ ನಮ್ ಟೀಮೇಟ್ ಒಬ್ಬ ಬಂದ್ ತಗೊಂಡ್ರೆ ಮತ್ತೊಂದು ಫ್ರೀ ಆಫರ್, ಬಂಪರ್ ಆಫರ್ ಹಾಕ್. ನಿಮ್ಮ ಗ್ಲೋವಲ್ ಬೇಕಾದಂಗ ಹಾಕೋಯಪ್ಪ. ಮೋ ಗಂಡ್ ಸಿಕ್ಕಿತ್ತು ಉಪ್ಪ ಅವ್ನ್ ಕಡೆ. ಎಲ್ಲಿ ಯಾರು ಎಲ್ಲಿಂದ ಗಂಡ್ ಸಿಕ್ತು ಮೋ ಅವ್ನ್ ಕಡೆ ಹರಿದು ಹನ್ನೆರಡ ಮಾಡಿದಲ್ಲ ಅಂದ. ಐವತ್ತೇಳು ಎಚ್ ಪಿ ದೇವ್ರ. ಮೊದ್ಲಿಕ್ಕೆ ಒಂದ್ ಪೂರ ಫಿನಿಶ್ ಮಾಡ್ಕೊಳ್ಳು ಮರ, ಇಲ್ಲ ಅಂದ್ರೆ ಮತ್ ತಪ್ಪಿ ತಪ್ಪಿನ ರಿವಾಯ್ ಅಂದ್ರೆ ನಾನು ಸ್ವಾಹ ಅಣಸು ಗ್ಯಾರಂಟಿ ಇವ ಅಂತ ಇಂತೂ ಹೇಳಿದ್ಗಳೇ. ನಾವು ಯಾರ್ ಕಿಲ್ ಅಂತೂ ಹೊಡೆದಿಪ್ಪ. ಯಪ್ಪ ಮುಳ್ಳಂದೆ ನೀ ಎಲ್ಲ ಇಡಾತಿಪ್ಪ, ಬಸ್ಸಿಗೆ ಬಿಟ್ಟು ದಾಖಲಿದ್ದಂಗ ಅದಿಯಲ್ಲೋ ಬಾಯಿ ಶೆಲ್ಲಿ ಸಾಯೋ ನೀನ್ ಅವ್ನ್ ತೊಗ್ಗ. ನಾನು ಮೂರ್ ರಾಮ ಹಾಕಿ ವಿಷಲ್ಲೋ ನನ್ನ ಬಕ್ಷಿದ ತಾನು ಬಗ್ಗೆದ ಬಗ್ಗ್ಯಾಟ ಆಗೈತಿ. ಇಲ್ಲಿ ಏನ್ ಮಾಡೋದು, ಫ್ರೀ ಫೈರ್ ಏನ್ ಬಗ್ಗ್ಯಾಟೋ ಯಾವ ಗೊತ್ತು ಮರ. ಇಲ್ಲಿಂದ ಸಿದ್ಧ ರಿವಾಗಿ ಫ್ಯಾಕ್ಟ್ರಿ ಸೈಡ್ ಹೋಗುಂಬರ್ರಿ.
A few inches later.
ಇಲ್ಲಿ ಯಾವ ತಸ್ಸಿ ಹಾಕೊಂಡ್ ಓಡಿದಂಗ ಆತ. ಇಲ್ಲೇ ಎಲ್ಲೋ ಇರ್ಬೇಕು. ಹಾ ಹಾ ಹೀಲಾಗತ್ತ ನಮಗ ಆರಾಮ್ ಹೀಲಾಗ ಮಾವ. ನೀನ್ ಹೆಂಗ್ ಹೊಡಿತೀನಿ ಹೇಳಿ ಉಚ್ಚರ ಹೊಡ್ದಂಗ ಥಾಮ್ಸನ್ ಹೆಡ್ ಬಿತ್ತಂದ್ರೆ ಲಕ್ವಾನ ಹೊಡಿತಿತ್ತ ಮಾ ನಿನಗ. ಅಯ್ಯೋ ಮೋ, ನನ್ ಫ್ರೆಂಡ್ ಬಂದು ಯಪ್ಪ ಸಾಯ್ನಿ ಮೊದ್ಲೇಕ್ ಮಾರಯ್ಯ. ಅಲ್ಲಿ ನನ್ ಗೆಳೆಯ ಬಂದಾನಂದ್ರ ಪಟ್ನ ನಂಗ್ ಕಿಲ್ ಸಿಕ್ ಬಿಡ್ಬೇಕ್ ನೀ, ಇಲ್ಲಾಂದ್ರ ನಮ್ ಹುಡುಗರು ಕಿಲ್ ತಿನ್ನಾಕ ನಿಂತ ಬಿಟ್ಟಿರ್ತಾರ. ಈಗ ಇಲ್ಲ ಫ್ಯಾಕ್ಟ್ರಿಯಾಗ ನಮಗ ಪೂರ ಸ್ಕ್ವಾಡ್ ರಶ್ ಮಾಡೈತಿ. ಇಲ್ಲಿ ಏನಕತ್ತ ನೋಡೋಣ ಬರ್ರಿ. ಇಲ್ಲಂತ್ರು ಹಿಗ್ಗ ಮುಗ್ಗ ಫೈಟ್ ಆಗತಿ. ಇಲ್ಲಿ ನೋಡು ಯಪ್ಪ, ನನ್ ಟೀಮೇಟೇ ಹೊಡೆದವು ನಿನ್ನ ಅವ್ನು ನೀ ಹೊರಗ್ ಸೀನಿ. ಇಲ್ಲಿ ಏನ್ ಮಾಡ ಹೊರಗ್ ಸೀನಿ ನೀನ್. ಇಲ್ಲಿ ಹಿಂದಿಂತ್ರ ಒಬ್ಬ ಮಿಕಾ ಬರತ್ತಿದ್ರು ಗೈಸ್, ಅವನಿಂತ್ರ ಒಂದ್ ಸ್ವಲ್ಪ ಹುಷಾರಾಗಿ. ಅಯ್ಯೋ ಯಪ್ಪ ಬಂದು ಮೋ, ಏನ್ ಪ್ಲೇಯರ್ ಪಾ ಇವ, ಫ್ರೀ ಸ್ಟೈಲ್ ಪ್ಲೇಯರ್ ಅಣ್ಣವ. ಎಮ್ ಟೆನ್ ಕೈ ಆಡ್ಕೊಂಡು ಹೆಂಗ್ ಬರತ್ತಿದ್ ನೋಡು. ಒಂದ್ ಸ್ವಲ್ಪ ಮಿಸ್ ಆಗಿತ್ತಂದ್ರೆ ಎಮ್ ಟೆನ್ ಹರಿದ್ ಹನ್ನೆರಡ ಮಾಡ್ತಿದ್ದೆ ಅವನಂದ. ಇಲ್ಲಿಂದ ಸುಮ್ನೆ ನಾವು ಮ್ಯಾಗ ಹೋಗಿ ಕ್ಯಾಂಪಿಂಗ್ ಮಾಡ್ಬೇಕ್ರಿ, ಯಾಕಂದ್ರೆ ಜಗ್ಗಿ ಜನ ಅದಾರ, ಮ್ಯಾಗಿಂತ್ರ ಹೊಡ್ಯಾಕ ಸ್ವಲ್ಪ ಅನುಕೂಲ ಆಕತಿ. ಆ ತುಸ ಇಲ್ಲು ಇಲ್ಲಿ ಎನಿಮಿ ನೋಡು ನೋಡು, ಮ್ಯಾಗ ಕ್ಯಾಂಪಿಂಗ್ ಮಾಡಕ್ ಬಂದಾನ. ತಗೋ ಬಾಡಿ ಟ್ಯಾಪ್, ತಗೋ ಬಾಡಿ ಟ್ಯಾಪ್. ಹೊಡಿಬೋದು ನೀವು ಒನ್ ಟ್ಯಾಪ್ ತಮ್ಮ, ಒನ್ ಟ್ಯಾಪ್ ಹುಡ್ದವ್ರು ನೀವು. ನಾವೆಲ್ಲ ಬಾಡಿ ಟ್ಯಾಪಿ ಹುಟ್ಟೇವಿ. ಬಾಡಿ ಬಾಡಿ ಹೊಡೆದ ಕಲ್ಲಾಸ್ ಮಾಡ್ಬಿಡ್ತೇವಿ. ಬಂದ್ ನೋಡು ಕರಗಾಲ ಎಡಮ ಎಡಮಲ್ಲ ತಮ್ಮ. ಅಲೋಕ್ ಮಾಮ, ಅಲೋಕ್ ಮಾಮ ಓಂ ಬ ಸ್ವಾಹ ಬಾ ಬಾ ರೋಣಿ ಇನ್ನವನ್ ಬಾ. ಸುಮ್ಮನೆ ಬಾಡಿ ಬಾಡಿ ದಂಗ್ ಹೋಗ್ಬಿಡ್ಬೇಕ. ಹೆಡ್ ಶಾಟ್ ಬೀಳ್ಲಿ ಅಂದ್ರೆ ಏನ್ ಮಾಡಕ್ ಬರ್ದಿಲ್ರಿ. ಸುಮ್ನೆ ಬಾಡಿ ದಂಗ್ ಬೇಕ, ಮನಿ ಕಡೆ ಹೋಗ್ಬೇಕ. ಪೂರ ಸ್ಕ್ವಾಡ್ ಆದ್ರಿ ಗೈಸ್, ಮೂರ್ ನಾಲ್ಕ್ ಮಂದಿ ಲ್ಯಾಂಡ್ ಆಗುದ್ ಮಾರ್ಕ್ ಬರತ್ರಿ ನನಗ. ಯಪ್ಪ ಮೊದ್ಲೇ ಕ್ಲಾಕ್ ಇದನ್ ಬಿಟ್ಟು ಬ್ಯಾರೆ ಕಡೆ ಹೋಗ್ಬೇಕ್ರಿ ಗೈಸ್. ತಮ್ಮ ಹೊಡೆದಾಡ ಮೂಡ್ನಾಗ ಇಲ್ಲ, ನನಗೆ ಕಾಡಕ್ ಹೋಗ್ಬೇಡ್ರಿ. ಮೂಡಿದ್ಲಿ ಟೈಮ್ ನನಗ್ ಕಾಡಕ್ ಹೋಗ್ಬೇಡ್ರಿ. ನಾ ಓಡ್ ಹೊಂಟೇನಿ, ಸುಮ್ಮನೆ ಓಡ್ ಬಿಡ್ರಿ ಅಂದ್ರೆ ಮತ್ತು ನನ್ ಚಟ ಇಡಾಕ ಬರ್ತಿರಲ್ವ ನಿಮ್ಮವ್ರು. ವಾಲ್ ಬೇರೆ ಖಾಲಿ ಅದು. ಯಪ್ಪ ಮಾರಯ್ಯ, ಪೂರಾ ಸ್ಕ್ವಾಡ್ ಬಂತ್ರಿ. ಅವಾಗ ಅರ್ಥ ಮಾಡ್ಕೊಂಡು ಎಸ್ಕೇಪ್ ಆಗ್ಬಿಡ್ಬೇಕಿತ್ತು ನಾನು. ಏನ್ ಮಾಡಕ್ಕಾಗಲ್ಲ, ಹೊಡ್ಸ್ಕೊಂಡಿವಿ. ಇವ್ರು ಯಾವಾಗ ರಿವೈವ್ ಮಾಡ್ತಾರೋ ಏನೋ ಯಾಂಬೋಲ, ನೋಡುಂ ಬರ್ರಿ.
Two thousand years later.
ನಾನು ದಸರಾದ ಸತ್ತಿದ್ದಿ ದೀಪಾವಳಿ ಹುಡ್ಸಿದ್ರ ಅದಕ್ಕ ಆ ದೀಪಾವಳಿ ಗಿಫ್ಟ್ ಬೇಕಂತ ಹೇಳಿ ಒಂದ್ ಕಿಲ್ ಚೋರಿ ಮಾಡೀನಿ ಹದಿನಾಲ್ಕ ಡ್ಯಾಮೇಜ್ಗೆ. ನಂಬರ್ ಡೋ ನೀ ಸೆಟ್ ಆದ್ರೂ ನಂದೊಂದ್ ಏನು ಕಿತ್ಕೋಲ್ಲ. ಅದ ಖುಷಿಗೆ ನಿಂಗ್ ಒಂದು ಗನ್ ಕಡ್ಲಾರ ಎರಡು ಗನ್ ನಾನ ತಕೊಂಡೇನಿ, ನೀ ಏನು ಮಾಡಕ್ಕೂ ಆಗುದಿಲ್ಲ. ಇನ್ನ ಇಲ್ಲಿ ಸ್ವಲ್ಪ ಜಾಸ್ತಿ ಜನ ಆತಾರಂತ ಅನ್ಕೊಂತೇನ್ರಿ ಗೈಸ. ಇಲ್ಲೇ ಹತ್ ಕಿಲ ಎಂಟ್ ಕಿಲ ಅದು ಇವ್ರ ಹತ್ ಕಿಲ ನಾ ಎಂತ ಬದ್ಮಾಸ್ ಹರ್ಸಿಕೊಂಡಿದ್ದೇನೆ. ಇದ್ದಿದ್ದೊಬ್ಬನ ನಮ್ಮ ಟೀಮೇಟ್ ಒಂದು ಟೀಮ್ ವೈಪಪ್ ಮಾಡಿದ. ಇನ್ನು ಮಾತ್ರ ಎನಿಮಿ ಇಲ್ಲ ಅಂತ ಹೇಳಿ ಇಲ್ಲಿಂದ ಎಸ್ಕೇಪ್ ಆಗೋದ್ ಮಾತ್ರ ಫಿಕ್ಸ್ ಅಂತ ಐತಿ ಅನ್ಸಾತತಿ. ತಗೋ ಇಲ್ಲಪ್ಪ ಮೆಕಾ ಸಿಕ್ಕ ಚಂದ ಚಿತ್ರನವ ಹೆಡ್ ಬಿತ್ತು ಸ್ವಾಹ. ಎದಕ್ ಬೇಕು ನಿಮಗ? ಸುಮ್ನೆ ಮುಂದೆ ಲೆಜೆಂಡ್ ಹೊಂಟಾಣಂದ್ರ ಗೊತ್ತಿರ್ಬೇಕು ನಿಮಗೆ. ಸುಮ್ನ ಅಲ್ಲಿ ಹಿಂದ ಚೆಲ್ರ ಆಚೆ ಓಡಿ ಹೋಗೋದ್ ಬಿಟ್ಟ ನನ್ ಕೂಡ ಫೈಟ್ ತಗೊಂಡ್ರು ಚೆನ್ನಾಗ್ ಹೊಡ್ದಂಗ್ ಹೊಡ್ಸ್ಕೊಳ್ಳೋದ್ ಮಾತ್ರ ಫಿಕ್ಸ್ ತಮ್ಮ. ಇದೊಂದ್ ಕಾಡಂದಿ ಫ್ಯಾಕ್ಟ್ರಿಯಿಂದ ತಪ್ಪಿಸ್ಕೊಂಡು ಹೆಂಗ್ ಬಂತ ಗೊತ್ತಿಲ್ಲ, ಆದ್ರೆ ನನ್ ಕಡೆಯಿಂದ ಸಿಕ್ಬಿಟ್ಟೆ. ಅವ್ನ್ ಅವ್ನ್ ಟೀಮ್ ಬತ್ತ ಅವ್ನ್ ನನ್ ಚಟ್ಟ ನಿಗ್ರಿದ. ಇದಾಗದತ್ತು ನನ್ ಕೂಡ ಇಲ್ಲಿ ಫೀಕ್ನಾಗ ಆತು ಇಲ್ಲಿ ಆಗತತಿ ನನ್ ಕೂಡ ಯಾಕಂತ ನೀವು ಸಾಯರ್ ಒಬ್ರ ಸಾಯರ್ ನನ್ ತಗೊಂಡ ಯಾಕೆ ಸಾಯ್ತೀರಿ ನೀವು? ಸಾತ್ರಿ ಇಬ್ರು ಕೂಡ ಸಾಯರ್ ಅವ್ರು ಭಾಯ್ಚಾರ ಅವ್ನ್ ಟಾಪ್. ಇನ್ನ ಹತ್ತು ಮಂದಿ ಎಲ್ಲ ಇದಾರೆ, ಅದ್ರ ನಾ ಮೂರ್ ಮಂದಿ ತೆಗೆದ್ರೆ ಏಳು ಮಂದಿ ಎಲ್ಲ ಇದಾರೆ. ನೋಡೋಣ ಎಷ್ಟ್ ಲೆಕ್ಕ ಅಂತ. ಭಾರಿ ಗಿಚ್ಗಿಲಿ ಇಲ್ಲಿ ಹೊಡೆದಾಟ ಆಗತ್ತೆ ಇಲ್ಲಿ ಅಂತೂ. ಇಲ್ಲಿ ನೋಡ್ದ ಇವ್ನು ಅವ್ನು ಇಲ್ಲಿ ಹೊಡೆದಾಟ ಆಗತ್ತೆ, ಇಲ್ಲಿ ಓಡ್ ಹೊಂಟ ನೀವು ಹಾರಾಕ್ ಹೊಂಟ ನೀವು ಅವ್ನು ರೆಕ್ಕೆ ತಗೊಂಡ್ ಮಡಿಚಿ ಮುಖ ಹಾಕೊಂಡ್ಬಿಡಿ ಏನ್. ಇಲ್ಲಿ ನೋಡು ದೀಪಾವಳಿಗೆಲ್ಲ ಈಗ ಎಲ್ಲ ಏನಿದೆ ಹಚ್ಚಿ ಬಿಟ್ಟಾರ, ಏನಿದೆ ಪಟಾಕಿ ಗಿಟಾಕಿ ಎಲ್ಲ ರೆಡಿನ ಅದಾವ ಇವ. ಇಲ್ಲೊಂದ್ ಹೊಡೆದಾರ್ತಮ್ಮ ಯಾರಿಗಾರ ಕಾಣತ್ ನನ್ನ ಹೊಡೆದಿದ್ದು ಬರ್ರಿ, ಯಾವ ರಿವ್ಯೂ ಕೊಡ್ಬರ್ರಿ ನಿಮ್ ಬಾಯಿ ಶೇದ್ಲಿ. ಇಲ್ಲಿ ಲಾಸ್ಟ್ ನೀವು ಉದಾನ್ರಿ ಪೂರ ಕ್ಯಾಂಪಿಂಗ್ ಜಾತಿ ಹುಟ್ಟಿ ಬಿಟ್ಟಾನ್ರಿ ಅವ. ಏನ್ ಕ್ಯಾಂಪಿಂಗ್ ಮಾಡತ್ತ ನಿಮ್ ಮುಂದೆ ಹೇಳ್ತಾನೆ. ಲಾಸ್ಟ್ ಜೋನ್ಯಾಗ ಅವನು ಕ್ಯಾಂಪಿಂಗ್ ಏನ್ ಮಾಡ್ತಿ, ಕಲಾರಿಯಾಗ ಹೂ ಮಾಡೋಗಿಲ್ತವ ಬರ್ಮುಡದ ಹೊಡೆದ ಹೊಡ ಚಿಂತ ಚಿಂತ ಅಲ್ಲಿ ಹರ್ದ ಏನ್ ಮಾಡ್ತೀವಿ. ಆ ಇಂಜೆಕ್ಷನ್ ಐತೆ ವಾಪಸ್ ಡಾಕ್ಟರ್ ಕೊಟ್ಬಿಟ್ ನೀ ಏನು ಉಪಯೋಗ ಇಲ್ಲ ನಿನಗ. ಇಲ್ಲೇ ಬೂಯ ಆಗೈತ್ರಿ, ಬಟ್ ನಮ್ ಟೀಮೇಟ್ ಮುಕ್ಳಾಗ ಹುಟ್ಟಾನ, ಇನ್ನೂ ಫೈರ್ ಮ್ಯಾಗ ಫೈರ್ ಮಾಡತ್ತಾನ. ಸೊ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಒನ್ ಕೆ ಕಂಪ್ಲೀಟ್ ಮಾಡ್ರಿ. Love you all, take care, bye bye.